ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನೆಲ್ಗೆ ಸ್ವಾಗತ. ನನ್ನ ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ, ಕೈಲಾಸ ಪರ್ವತದ ಒಂದು ತಳದಲ್ಲಿರ್ತಕ್ಕಂಥ ಮಾನಸ ಸರೋವರ ಮತ್ತು ರಾಕ್ಷಸ ಸರೋವರದ ಬಗ್ಗೆ ನಿಮಗೆಲ್ಲ ತಿಳಿಸಿದ್ದೆ, ಹೌದಾ? ಅದೇ ವಿಡಿಯೋದ ಒಂದು ಮುಂದುವರೆದ ಭಾಗವಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೈಲಾಸ ಪರ್ವತ ಒಂದು ರಹಸ್ಯಮಯ ವಿಷಯಗಳನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನಾವೆಲ್ಲರೂ ನಂಬಿರ್ತಕ್ಕಂಥದ್ದು ನಮ್ಮ ಒಂದು ಪೂಜೆ ಮಾಡ್ತಕ್ಕಂತಹ ಅಥವಾ ನಾವು ನಂಬಿರ್ತಕ್ಕಂತಹ ಶಿವ ಮತ್ತು ಪಾರ್ವತಿಯರು ನಾವು ಎಲ್ಲಿರ್ತಾರೆ ಅಂತಂದರೆ ಕೈಲಾಸ ಪರ್ವತದಲ್ಲಿರ್ತಾರೆ ಅಂತಕ್ಕಂಥ ನಂಬಿಕೆ ನಮ್ಮದು, ಹೌದಾ? ನಮ್ಮ ಹಿರಿಯರದು, ನಮ್ಮ ಸಂಸ್ಕೃತಿ ಇದನ್ನೇ ಹೇಳುತ್ತೆ, ನಮ್ಮ ಇತಿಹಾಸ ಇದನ್ನೇ ಹೇಳುತ್ತೆ. ಸೊ ಅದರ ಒಂದು ಕೆಲವೊಂದು ರಹಸ್ಯಮಯ ವಿಷಯಗಳನ್ನು ಇವತ್ತು ತಿಳ್ಕೊಳ್ಳೋದಕ್ಕೆ ನಾವೆಲ್ಲರೂ ಪ್ರಯತ್ನ ಪಡೋಣ. ಕೈಲಾಸ ಪರ್ವತ ಇಡೀ ನೋಡಿ, ಇಡೀ ಪ್ರಪಂಚದಲ್ಲಿಯೇ ಅತ್ಯಂತ ಎತ್ತರವಾಗಿರ್ತಕ್ಕಂಥ ಪರ್ವತ ಯಾವುದು ಅಂತ ಕೇಳಿದರೆ ಎಲ್ಲರೂ ಹೇಳ್ತಕ್ಕಂಥದ್ದು ಮೌಂಟ್ ಎವರೆಸ್ಟ್, ಹೌದಾ? ಮೌಂಟ್ ಎವರೆಸ್ಟನ್ನು ಅನೇಕ ಜನರು ಹತ್ತಿದ್ದಾರೆ, ಹೌದಾ? ಅದರ ಪೀಕ್ ಅಂದರೆ ಅದರ ಒಂದು ತುತ್ತ ತುದಿಯನ್ನು ಮುಟ್ಟಿದ್ದಾರೆ, ಅವರವರ ದೇಶದ ಧ್ವಜಗಳನ್ನು ಹಾರಿಸಿದ್ದಾರೆ ಅಲ್ಲಿ. ಅಂದರೆ ನಾವು ಈ ಪರ್ವತವನ್ನು ಏರಿದ್ದೇವೆ, ನಾವು ಈ ಪರ್ವತಾರೋಹಣವನ್ನು ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ಅವರು ಹೇಳಿಕೊಂಡಿದ್ದಾರೆ, ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ. ಆದರೆ ಅಂತಹ ಇಡೀ ಪ್ರಪಂಚದಲ್ಲಿಯೇ ಅತ್ಯಂತ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟನ್ನು ಎಲ್ಲರೂ ಏರಲಿಕ್ಕೆ ಸಾಧ್ಯವಾಗಿದೆ. ಆದರೆ ನಮ್ಮ ನೆಲ, ನಮ್ಮ ಭರತ ಭೂಮಿಯ ಕೈಲಾಸ ಪರ್ವತವನ್ನು ಹತ್ತೋದಕ್ಕೆ ಇಲ್ಲಿವರೆಗೂ ಸಹ ಯಾರಿಂದಲೂ ಸಾಧ್ಯವಾಗಿಲ್ಲ. ಪ್ರಯತ್ನವನ್ನು ಪಟ್ಟಿದ್ದಾರೆ. ಯಾಕೆ ಅಂತಕ್ಕಂಥದ್ದನ್ನು ತಿಳಿಸ್ತೇನೆ ನಿಮಗೆ. ಪ್ರಯತ್ನವನ್ನು ಪಟ್ಟಿದ್ದಾರೆ ಜರ್ಮನಿಯವರು, ಫ್ರಾನ್ಸ್ನವರು, ಅನೇಕ ಅನೇಕ ರೀತಿಯಾದಂತಹ ದೇಶದ ಜನತೆ, ಅನೇಕ ಪರ್ವತಾರೋಹಿಗಳು, ಅಂದರೆ ಪರ್ವತವನ್ನು ಹತ್ತೋದಕ್ಕೆ ಯಾರು ಉತ್ಸಾಹವನ್ನು ಹೊಂದಿರ್ತಾರೆ ಅವರೆಲ್ಲರೂ ಸಹ ಕೈಲಾಸ ಪರ್ವತವನ್ನು ಹತ್ತಬೇಕು, ಅದರ ಒಂದು ಶಿಖರವನ್ನು ಮುಟ್ಟಬೇಕು, ಅಲ್ಲಿ ನಮ್ಮ ದೇಶದ ಧ್ವಜವನ್ನು ಹಾರಿಸಬೇಕು ಅಂತಕ್ಕಂಥ ಅಷ್ಟು ಆಸೆಯಿಂದ ಅವರೆಲ್ಲರೂ ಸಹ ಪರ್ವತವನ್ನು ಹತ್ತೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಆದರೆ ಅರ್ಧಕ್ಕೆ ವಾಪಸ್ ಬಂದಿದ್ದಾರೆ. ಯಾಕೆ ಅಂತಕ್ಕಂಥದ್ದು ಇದ್ರ ವಿಸ್ಮಯ ಅವರೇ ತಮ್ಮ ಒಂದು ಏನು ಆರ್ಟಿಕಲ್ಗಳಲ್ಲಿ ಅಥವಾ ತಮ್ಮ ಅನಿಸಿಕೆಗಳಲ್ಲಿ, ತಮ್ಮ ಇಂಟರ್ವ್ಯೂಗಳಲ್ಲಿ ಅವರೇ ಇದನ್ನು ರಿವೀಲ್ ಮಾಡಿರ್ತಕ್ಕಂಥದ್ದು, ಅವರೇ ಒಪ್ಪಿಕೊಂಡಿರ್ತಕ್ಕಂಥದ್ದು. ನಮಗೆ ಕೈಲಾಸ ಪರ್ವತವನ್ನು ಹತ್ತೋದಕ್ಕೆ ಯಾಕೆ ಆಗಿಲ್ಲ ಅಂತಕ್ಕಂಥದ್ದನ್ನು ಅವರೇ ಹೇಳಿಕೊಂಡಿದ್ದಾರೆ. ಯಾಕೆ ಅಂತ ಕೇಳಿದಾಗ ಅವರಿಗೆ ಏನಾಯಿತು ನಿಮಗೆ, ಯಾಕೆ ಅರ್ಧಕ್ಕೆ ವಾಪಸ್ ಬಂದಿರಿ ಅಂತಂದು ಕೇಳಿದಾಗ, ಇಲ್ಲ, ನಮಗೆ ಹೋಗುವಾಗ ಅಲ್ಲಿ ಹತ್ತುವಾಗ ಅಲ್ಲಿ ಒಂದು ವಿಚಿತ್ರವಾಗಿರ್ತಕ್ಕಂಥ ಅನುಭವಗಳು ನಮಗಾಗಿವೆ. ಕೈಲಾಸ ಪರ್ವತವನ್ನು ಹತ್ತುವಾಗ ಅನೇಕ ರೀತಿಯ ವಿಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಅನುಭವಗಳು. ಏನಂದರೆ ಆ ಕೈಲಾಸ ಪರ್ವತದ ಏನು ದಾರಿಯಲ್ಲಿ ಅಥವಾ ಹತ್ತಿರ್ತಕ್ಕಂಥ ಸಮಯದಲ್ಲಿ ನಮಗೆ ಗೊತ್ತಿಲ್ಲದೆಯೇ ನಮ್ಮ ವಯಸ್ಸು ಹೆಚ್ಚಾದಂತೆ ಭಾಸವಾಗ್ತದೆ ನಮಗೆ ಅಂತ. ಅಂದರೆ ನಮ್ಮ ಏಜ್ ಅಲ್ಲಿ ನಮ್ಮ ಕೈಲಾಸ ಪರ್ವತದಲ್ಲಿ ನಮ್ಮ ವಯಸ್ಸು ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆಮೇಲೆ ನಮ್ಮ ಉಗುರುಗಳು ಅತಿ ತೀವ್ರಗತಿಯಲ್ಲಿ ಬೆಳೀತಾ ಇರ್ತವೆ ಅಲ್ಲಿ. ಅಲ್ಲಿ ಹೋದಂಥ ಇದು ಅವರ ಸ್ವಂತ ಅನುಭವವನ್ನು ಅವರು ಹಂಚಿಕೊಂಡಿದ್ದಾರೆ. ಉಗುರುಗಳು ಸಹ, ಬೆರಳಿನ ಉಗುರುಗಳು ಸಹ ಅತ್ಯಂತ ತೀವ್ರ ವೇಗದಲ್ಲಿ ಬೆಳೀತಾ ಇದೆ ನಮಗೆ, ಬೆಳೀತಾ ಇದೆ ನಮಗೆ ಅನ್ನೋ ಭಾಸ ಆಗ್ತಾ ಇದೆ ನಮಗೆ ಅಂತಕ್ಕಂಥದ್ದು. ಆಮೇಲೆ ನಮ್ಮ ಕೂದಲು ಸಹ ಅತ್ಯಂತ ತೀವ್ರಗತಿಯಲ್ಲಿ ಬೆಳೀತಾ ಇರ್ತಕ್ಕಂಥ ಅನುಭವ ಅವರಿಗೆ ಆಗಿದೆ ಆ ಕೈಲಾಸ ಪರ್ವತವನ್ನು ಹತ್ತುವಾಗ. ಆಮೇಲೆ ಇದು ಜರ್ಮನಿಯ ಒಬ್ಬ ಪರ್ವತಾರೋಹಿ ತನ್ನ ಅನುಭವವನ್ನು ತನ್ನ ಇಂಟರ್ವ್ಯೂನಲ್ಲಿ ಅಥವಾ ತನ್ನ ಒಂದು ಏನು ಬರೆದಿರ್ತಕ್ಕಂಥ ಆರ್ಟಿಕಲಲ್ಲಿ ಆತ ಹೀಗೆ ವ್ಯಕ್ತಪಡಿಸ್ತಾನೆ. ಇಲ್ಲ, ನನಗೆ ಯಾಕೆ ವಾಪಸ್ ಬಂದೆ ಅಂದರೆ, ನಾನು ಅರ್ಧ ದಾರಿಯಲ್ಲಿ ಹತ್ತುವಾಗ ಅಲ್ಲಿ ಯಾವುದೋ ಒಂದು ಶಕ್ತಿ ಇದೆ, ಆ ಶಕ್ತಿ ನನ್ನನ್ನು ಇಲ್ಲಿಗೆ ಬರಬೇಡ ಅಂತಕ್ಕಂಥ ಮಾತನ್ನು ತಿಳಿಸಿದಂಥ ಆಗಿದೆ, ಭಾಸವಾಗಿದೆ ನನಗೆ. ವಾಪಸ್ ಹೋಗು, ವಾಪಸ್ ಹೋಗು ಅಂತಕ್ಕಂಥದ್ದನ್ನು ನನಗೆ ಏನು ಎಚ್ಚರಿಕೆಯನ್ನು ಕೊಡ್ತಾ ಇತ್ತು. ಬೇಡ, ಬರಬೇಡ, ಬರಬೇಡ, ವಾಪಸ್ ಹೋಗು, ವಾಪಸ್ ಹೋಗು ಅಂತಕ್ಕಂತಹ ಏನು ನನಗೆ ಧ್ವನಿ ಅಥವಾ ನನಗೆ ಅನುಭವ ಆಗಿದೆ ಅಂತಕ್ಕಂಥ ಮಾತನ್ನು ಆತನೇ ಹೇಳಿಕೊಂಡಿದ್ದಾನೆ. ಹೌದಾ? ಈ ರೀತಿಯಾಗಿ ನಮ್ಮ ಕೈಲಾಸ ಪರ್ವತವನ್ನು ನೋಡಿ ನಾವು ಇಷ್ಟು ಭಕ್ತಿ ಭಾವದಿಂದ ನೋಡ್ತೇವೆ, ಆದರೆ ಅದನ್ನು ಇವತ್ತಿನವರೆಗೂ ಹತ್ತೋದಕ್ಕೆ ಯಾರಿಂದಲೂ ಸಾಧ್ಯವಾಗಿಲ್ಲ. ಜಗತ್ತಿನ ಅತ್ಯಂತ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟನ್ನು ಹತ್ತಿದ್ದಾರೆ, ಆದರೆ ನಮ್ಮ ಕೈಲಾಸ ಪರ್ವತವನ್ನು ಹತ್ತಿಲ್ಲ ಯಾರು. ಅಥವಾ ಇದನ್ನು ಇನ್ನೂ ಒಂದು ಕಡೆ ಏನು ಹೇಳ್ತಾರೆ, ಒಬ್ಬ ವ್ಯಕ್ತಿ ಮಾತ್ರ ತುತ್ತ ತುದಿಯವರೆಗೂ ಸಹ ಅಲ್ಲಿಯ ತನಕ ಹೋಗಿ ಬಂದಿದ್ದಾರೆ. ಇದು ಸುಮಾರು 200 ವರ್ಷಗಳ ಕಾಲ. ಆದರೆ ಪೂರ್ತಿಯಾಗಿ ಪರ್ವತಾರೋಹಣ ಮಾಡಿಲ್ಲ, ಅಲ್ಲಿವರೆಗೆ ಹೋಗಿ ಬಂದಿದ್ದಾರೆ ಅಂತಕ್ಕಂತಹ ವಿಷಯನೂ ಸಹ ನಾವು ಕೆಲವೊಂದು ಏನು ಮೂಲಗಳ ಮೂಲಕ ನಾವು ತಿಳ್ಕೊಬೋದಾಗಿದೆ. ನೋಡಿ, ನಮ್ಮ ಕೈಲಾಸ ಪರ್ವತದ ಏನು ರಹಸ್ಯ ಅಥವಾ ಮಹಿಮೆ ಅಥವಾ ಮಹತ್ವ ಎಂಥದ್ದು ಅಂತಕ್ಕಂಥದ್ದು ನಾವು ಇಂತಹ ವಿಷಯಗಳಿಂದ ತಿಳ್ಕೊಬೋದು. ಆದ್ದರಿಂದಲೇ ನಮ್ಮ ಹಿರಿಯರು ಏನು ಹೇಳಿಕೊಟ್ಟಿದ್ದಾರೆ ನಮಗೆ, ಅದನ್ನೆಲ್ಲವನ್ನೂ ಸಹ ನಾವು ಅದೇ ದಾರಿಯಲ್ಲಿ ಸಾಗುತ್ತಾ ನಮ್ಮ ದೇಶದ ನೆಲ ಜಲ ಸಂಸ್ಕೃತಿಯನ್ನು ನಾವು ಏನು ಗೌರವಿಸ್ತಾ ಬರೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.